ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಂತ ಎಲ್ಲ ಮಹನೀಯರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಮಾಜದ ಸದ್ಭಕ್ತರೇ ಹಾಗೂ ನಮ್ಮ ಸ್ಥಳೀಯರಾಗಿರ್ತಕ್ಕಂಥ ಮುನಿಸ್ವಾಮಿ ಜರೆ ಸದ್ಭಕ್ತರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣು. ಇವತ್ತು ಇಲಕಲ್ಲಲ್ಲಿ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಸಂಘದ ವತಿಯಿಂದ ಪ್ರತಿ ವರ್ಷವೂ ಸಹ ಶಾಖಾ ಮಠ ಬದಾಮಿಯಲ್ಲಿ ಆಗ್ತಕ್ಕಂಥ ಈ ಒಂದು ಪ್ರತಿಭಾ ಪುರಸ್ಕಾರ ಇವತ್ತು ಇಳಕಲ್ ನಗರದಲ್ಲಿ ಮಾಡಬೇಕು ಅಂತೇಳಿ ಬಹಳ ಭಕ್ತರ ಒಂದು ಒತ್ತಾಯ ಮೇರೆಗೆ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥದ್ದು. ನೌಕರ ಸಂಘ, ಬಾಗಲಕೋಟೆ ಜಿಲ್ಲಾ ದೇವಾಂಗ ಸಂಘ, ಜಿಲ್ಲಾ ನೌಕರ ಸಂಘದ ಎಲ್ಲರ ವತಿಯಿಂದ ಇಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮ. ಇವತ್ತು ಸಮಾಜಕ್ಕೆ ಸನ್ಮಾನಗಳು ಬೇಕು, ಪ್ರತಿಭೆ ಪುರಸ್ಕಾರ ಬಹಳ ಕಮ್ಮಿಯಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ಬೆಳಿಬೇಕು ನಾವು, ಸಂಘಟನೆ ಮಾಡ್ಬೇಕು ನಾವು, ಮುಂದುವರಿದು ಹೋಗ್ಬೇಕು.
ಅನ್ನುವಂಥದ್ದು ಎಲ್ಲರಿಗೂ ಉತ್ಕಟ ಇರುತ್ತೆ. ಸುಮಾರು ಹತ್ತಾರು ವರ್ಷಗಳಿಂದ ಸಮಾಜಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಇವತ್ತು ಸಮಯದಲ್ಲಿ ಇಪ್ಪತ್ನಾಲ್ಕು ಗಂಟೆ ಸಮಯದೊಳಗೆ ಅಲ್ಪ ಸಮಯವನ್ನ ಸಮಾಜಕ್ಕೆ ಕೊಟ್ಟು ಸಮಾಜ ಸೇವೆಯನ್ನ ಮಾಡ್ಕೊಂಡು ಬಂದಂತ ಅನೇಕ ಹಿರಿಯರಿಗೆ, ಯುವಕರಿಗೆ, ವೈದ್ಯರಿಗೆ, ಈಗ ಅನೇಕರಿಗೆ ಸಹ ನಾವು ಇವತ್ತು ಅವರ ಸಾಧನೆಯನ್ನ ಗುರುತಿಸಿ ಕೆಲವೊಂದು ಪ್ರಶಸ್ತಿಗಳನ್ನು ಸಹ ನಾವು ಕೊಟ್ಟಿದ್ದೀವಿ. ನಿಜಕ್ಕೂ ಅವರ ಜೀವನದಲ್ಲಿ ಅವಿಸ್ಮರಣೀಯವಾದಂಥದ್ದು ಅಂತ ಹೇಳ್ತೀವಲ್ಲ. ಯಾಕೆಂತ ಹೇಳಿದ್ರೆ ಸಮಾಜಕ್ಕೆ ನಾವು ಕೆಲಸ ಮಾಡಿದ್ರೆ ಏನ್ ಸಿಗುತ್ತೆ ಅಂತ ಹೇಳ್ತೀವಲ್ಲ, ಆದ್ರೆ ಅದೇ ನಾವು ಸಮಾಜದಲ್ಲಿ ಹುಟ್ಟಿ ಆ ಸಮಾಜಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಋಣವನ್ನ ಸಲ್ಲಿಸಬೇಕು. ಯಾಕೆಂತ ಹೇಳಿದ್ರೆ ಬರ್ಬೇಕಾದ್ರೆ ನಾವ್ ಏನು ತಗೊಂಡ್ಬರಲ್ಲ, ಹೋಗ್ಬೇಕಾದ್ರೂ ಏನೂ ತಗೊಂಡು ಹೋಗೋದಿಲ್ಲ. ಆದ್ರೆ ಈ ಬಂದು ಹೋಗದಿರತಕ್ಕಂಥ ಮಧ್ಯದಲ್ಲಿ ನಮ್ಮ ಬದುಕು, ನಮ್ಮ ಬಾಳು ಸುಗಮವಾಗಿರ್ಬೇಕು ಅಂತ ಹೇಳಿದಾಗ ಭಗವಂತ ಒಂದು ಕಷ್ಟ ಕೊಡ್ತಾನೆ. ನಿಮಗೆಲ್ಲ ಗೊತ್ತಿರಬಾರ್ದಲ್ಲ, ಸಮುದ್ರದೊಳಗೆ ನಾವು ನಿಂತ್ಕೊಂಡಾಗ ಸಮುದ್ರ ವಿಶಾಲವಾಗಿರುತ್ತೆ, ಆದ್ರೆ ಆ ತೆರೆಗಳು ಬರ್ತಾ ಇರ್ತವೆ. ಇದು ತೆರೆ ಮುಗೀತು, ಇನ್ನೊಂದು ತೆರೆ ಬರೋದಿಲ್ಲ ಅಂತ ನಾವು ಹೇಳೋದಿಲ್ಲ. ನಾವು ತೆರೆ ಬರೋಕ್ಕಿಂತ ಮುಂಚೆ ಮುಳುಗಿದಾಗ ತೆರೆ ನಮ್ಮ ತಲೆ ಮೇಲೆ ಹೋಗುತ್ತೆ. ತೆರೆಗೆ ನಾವು ಅಡ್ಡ ನಿಂತ್ಕೊಂಡ್ರೆ ಏನಾಗುತ್ತೆ, ನಮ್ಮನ್ನು ಬಡ್ಕೊಂಡು ಹೋಗುತ್ತೆ, ಹೌದಾ? ಹಾಗೆ ಆ ಒಂದು ತೆರೆ ನಿಂತ್ಕೊಳ್ತವೆ ಅಂತ ಕೇಳಿದ್ರೆ ಖಂಡಿತವಾಗಿ ನಿಂದ್ರೋದಿಲ್ಲ, ಅದು ವಸ್ತುಸ್ಥಿತ ಭಗವಂತನ ಕೃಪೆ ಅಂತ ಹೇಳಿ. ಹಾಗೆ ಜೀವನದಲ್ಲೂ ಸಹ ನಮಗೆ ಏರುಪೇರುಗಳು ಇದ್ದೇ ಇರ್ತವೆ. ಇವತ್ತು ಮೇಲಿದ್ದವನು ಕೆಳಗೆ ಬರ್ತಾನೆ, ಕೆಳಗಿದ್ದವನು ಮೇಲೆ ಹೋಗ್ತಾನೆ. ಇವತ್ತು ಕಷ್ಟ ಸುಖ ಅನ್ನುವಂಥದ್ದು ನಮ್ಮ ಸುತ್ತಮುತ್ತದೊಳಗೆ ಇರ್ತಕ್ಕಂಥ ನಮ್ಮ ಪೂರ್ವ ಪುಣ್ಯ ಅಂತ ಹೇಳ್ತಾರೆ. ಅಂತ ಪೂರ್ವ ಪುಣ್ಯದಲ್ಲೇ ಮುಂದೆ ಬರ್ತಕ್ಕಂಥ ಸಮಾಜದ ಹಿರಿಯರು ಇವತ್ತು ನಮಗೆ ವೈಜ್ಞಾನಿಕವಾಗಿ ಸಾಕಷ್ಟು ಬೆಳೆದಿವಿ, ಸಾಮಾಜಿಕವಾಗಿ ಸಾಕಷ್ಟವಾಗಿ ಬೆಳೆದಿವಿ. ಆದ್ರೆ ಬೆಳೆದೇ ಇರ್ತಕ್ಕಂಥ ಕಾಲದಲ್ಲಿಯೂ ಸಹ ನನ್ನ ಕರ್ತವ್ಯ ಅಂತ ಹೇಳಿ ಅನೇಕ ವರ್ಷಗಳಲ್ಲಿ ದೃಶ್ಯ ಮಾಧ್ಯಮ ಏನು ಇಲ್ಲದೇ ಇದ್ದ ಸಂದರ್ಭದೊಳಗೆ ಬೆಳಗ್ಗೆ ಎದ್ದು ಹೋಗಿ ಅನೇಕ ಜನ ಕೆಲಸ ಮಾಡ್ಬೇಕಾದ್ರೆ ಮನೆ ಕೆಲಸ ಬಿಟ್ಟು ಗುಡಿ ಕಸ ಹೊಡಿತಕ್ಕಂಥದ್ದು ಅನೇಕ ಜನ ನಾವು ನೋಡಿದ್ವಿ. ನಮ್ಮಲ್ಲಿರ್ತಕ್ಕಂಥ ಕಷ್ಟದಲ್ಲಿರ್ತಕ್ಕಂಥ ಸಮಾಜದಲ್ಲಿರ್ತಕ್ಕಂಥ ಜನಗಳಿಗೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಸಹ ನಾವು ಅನೇಕ ಸಹ ನಾವು ಅನ್ನದಾನ ಮಾಡಿರ್ತೀವಿ, ವಸ್ತ್ರದಾನ ಮಾಡಿರ್ತೀವಿ, ಅನೇಕ ವಿಧವಾಗಿರ್ತಕ್ಕಂಥ ದಾನಗಳೆಲ್ಲ ಸಹ ನಾವು ಮಾಡಿರ್ತೀವಿ. ಇವು ನಮಗೆ ಗುರುತಿಸ್ತಾ ಇದಿಲ್ಲ. ಆದ್ರೆ ಗುರುತಿಸೋದು ಯಾರು ಅಂತ ಹೇಳಿದಾಗ ನಾವು ಈ ಲೋಕ ಬಿಟ್ಟು ಪರಲೋಕಕ್ಕೆ ಹೋದಾಗ ಅಲ್ಲಿ ಮಂತ್ರಿ ಕೂತ್ಕೊಂಡಿರ್ತಾನೆ ಚಿತ್ರಗುಪ್ತ, ಈ ಒಂದು ಪುರಾಣ ಎಷ್ಟಿದೆ ತೆಗೆದುಬಿಡಿ ಅಂತ ಕೇಳಿದಾಗ ಅಲ್ಲಿ ಇರುತ್ತೆ ನಮಗೆ. ಹಾಗೆ ಬಿಟ್ಟು ಹೋಗುವ ಮುನ್ನ ಕೊಟ್ಟು ಹೋಗುವ ಅಂತ ಹೇಳ್ತಾರೆ. ನಾವು ಈ ಜಗತ್ತಲ್ಲಿ ಬಿಟ್ಟು ಹೋಗುವಂತ ಕಾಲದಲ್ಲಿ ಏನಾದ್ರೂ ಕೊಡುಗೆಯನ್ನು ಕೊಟ್ಟು ಹೋಗ್ಬೇಕು, ಅದು ನಮ್ಮ ಬ್ಯಾಂಕಲ್ಲಿ ಆಗ್ತಕ್ಕಂಥ ಹಣ ಅಂತ ಹೇಳ್ತೀವಲ್ಲ. ಆದ್ರೆ ಇಹದಲ್ಲಿ ಇವತ್ತು ಅನೇಕ ಹಿರಿಯರನ್ನ ಸಾಮಾಜಿಕವಾಗಿ ಭೌತಿಕವಾಗಿ ಶ್ರಮವಹಿಸಿ ದುಡಿದಿರ್ತಕ್ಕಂಥ ಅನೇಕ ಸಾಧಕರಿಗೆ ಇವತ್ತು ಸನ್ಮಾನ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ಒಂದೊಂದು ಊರಿನವರು ಸಹ ವೇದಿಕೆ ಮೇಲೆ ಕರೆದಿವಿ. ಇದು ರಾಜ್ಯ ಮಟ್ಟದಲ್ಲಿ ಮಾಡ್ಲಿಕ್ಕೆ ಆಗಲ್ಲ, ಯಾಕೆಂದ್ರೆ ರಾಜ್ಯದಲ್ಲಿ ಇರ್ತಕ್ಕಂಥ ಹತ್ತಾರು ಸಾವಿರ ಮಕ್ಕಳ ಜೊತೆಗೆ ನಮ್ಮ ಊರನ್ನು ಗುರುತಿಸಕ್ಕಂತ ಆಗ ಆಗೋದಿಲ್ಲ ಅನ್ನುವಂಥ ದೃಷ್ಟಿಯಿಂದ ಇವತ್ತು ಜಿಲ್ಲೆಯಲ್ಲಿ ಸಂಘಟನೆ ಆಗಬೇಕು, ಜಿಲ್ಲೆಯಿಂದ ಹೋಬಳಿ ಮಟ್ಟದಲ್ಲಿ ಸಂಘಟನೆ ಆಗಬೇಕು, ತಾಲೂಕು ಮಟ್ಟದಲ್ಲಿ ಸಂಘಟನೆ ಆಗಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಜಿಲ್ಲಾ ಮಟ್ಟದ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ನಿಜಕ್ಕೂ ಒಂದು ರೀತಿಯಾದಂಥ ಎಲ್ಲ ಸಾಧಕರಿಗೆ ಮತ್ತು ಸನ್ಮಾನಿತರಿಗೆ ಒಂದು ವಿಶೇಷವಾದಂಥ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದ್ರ ಜೊತೆಗೆ ನಾವು ಸ್ವಲ್ಪ ಜಾಗೃತಿ ಆಗ್ಬೇಕಾಗಿದೆ. ಇಲ್ಲಿವರೆಗೂ ಜಾಗೃತಿ ಆಗಿರ್ತಕ್ಕಂಥದ್ದು ಬೇರೆ, ಮುಂದೆ ಆಗ್ತಕ್ಕಂಥ ಜಾಗೃತಿ ಬಹಳ ವಿಶೇಷವಾಗಿದೆ. ಯಾಕೆಂತ ಹೇಳಿದ್ರೆ ಇವತ್ತು ನಾವು ಯಾವುದೋ ಜನ್ಮದಿಂದ ದೇವಾಂಗದರಾಗಿ ಹುಟ್ಟಿ ಬಂದಿದ್ವಲ್ಲ, ಕೊನೆಗೆ ನಾವು ಸಾಯೋದು ಸಹ ದೇವಾಂಗರಾಗೇ ಸಾಯ್ತೀವಿ, ಹೌದಾ? ಆದ್ರೆ ಈ ಮಧ್ಯದಲ್ಲಿರ್ತಕ್ಕಂಥ ನಮ್ಮ ಸಾಮಾಜಿಕದ ಬದುಕು ಚಿತ್ರಣ ಬದಲಾಗಬೇಕಾದ್ರೆ ಇವತ್ತು ಕೇಂದ್ರ ಸರ್ಕಾರದವರು ಜಾತಿ ಜನಗಣತಿ ಅನ್ನುವಂಥದ್ದು ಮಾಡಿದ್ದಾರೆ. ಆದ್ರೆ ನಾವೆಲ್ಲರೂ ಸಹ ಪಾಲ್ಗೊಳ್ಬೇಕು. ಯಾಕೆಂದ್ರೆ ಕೆಲವೇ ಒಂದೇ ಒಂದು ಹತ್ತು ದಿನ ಮಾತ್ರ ಟೈಮ್ ಕೊಟ್ಟಿದ್ದಾರೆ. ಆ ಹತ್ತು ದಿನದೊಳಗೆ ಸೆಪ್ಟೆಂಬರ್ ಎಷ್ಟನೇ ತಾರೀಕು? ಅಲ್ಲ, ಸೆಪ್ಟೆಂಬರ್ ಜನಗಣತಿ ಇಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳನೇ ತಾರೀಕಿನೊಳಗೆ ಈ ಏನು ಹತ್ತು ಹದಿನೈದು ದಿವಸ ಇರ್ತವೆ, ಸ್ವಲ್ಪ ಜಾಗೃತಿಯನ್ನು ವಹಿಸಿ. ನಿಮ್ ನಿಮ್ಮಲ್ಲಿ ಇವತ್ತು ಎಲ್ಲರ ಕೈಯಲ್ಲಿ ಮೊಬೈಲ್ಗಳು ಬಂದಿದ್ದಾವೆ, ಇಂಟರ್ನೆಟ್ ಇದೆ. ನಮ್ಮ ಜಾತಿ ಇವತ್ತು ರಾಜ್ಯ ಮಟ್ಟದಲ್ಲಿ ಎಷ್ಟಿದೆ ಅಂತ ಮೊನ್ನೆ ಇನ್ನು ಅಧಿಕೃತವಾಗಿ ಬಿಡುಗಡೆ ಆಗದೇ ಇದ್ರೂ ಸಹ ಬಿಡುಗಡೆ ಆದಂತ ಸಂದರ್ಭದಲ್ಲಿ ಬರೀ ಎರಡು ಲಕ್ಷ ಮಾತ್ರ ತೋರಿಸಿದ್ದಾರೆ. ಎಲ್ಲ ಇಡೀ ನೇಕಾರ ಒಟ್ಟು ಸಮಾಜ, ಬರೀ ದೇವಾಂಗರಲ್ಲ, ನಮ್ಮಲ್ಲಿರ್ತಕ್ಕಂಥ ಪದ್ಮಶಾಲಿ, ಕುರುಹಿನಶೆಟ್ಟಿ, ಪಟ್ಟಸಾಲಿ ಏನ್ ಹೇಳ್ತೀವಿ ಎಲ್ಲರನ್ನೂ ಸೇರಿದಾಗ ಬರೀ ಎರಡು ಲಕ್ಷ ಮಾತ್ರ ಇದೆ. ಇದನ್ನ ನಾವು ಒಪ್ಕೊಳಕ್ಕಾಗತ್ತಾ? ಯೋಚನೆ ಮಾಡಿ, ಒಪ್ಕೊಳಕ್ಕಾಗತ್ತಾ? ಇದನ್ನ ನಾವು ಜಾಗೃತಿ ಮಾಡ್ಬೇಕಾದಂಥದ್ದು ಕೆಲಸ ಆ ಸಮಾಜದ ಬಂಧುಗಳ ಮೇಲೆ ಬೀಳುತ್ತೆ. ಹಾಗಾಗಿ ಇವತ್ತು ಪ್ರತಿಯೊಬ್ಬರಿಗೂ ಸಹ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಬಾಳ್ತಕ್ಕಂಥ ನಾವೆಲ್ಲರೂ ಸಹ ಈ ಸಾಮಾಜಿಕದ ಬದುಕಿನಲ್ಲಿ ಜಾಗೃತಿ ಆಗ್ಬೇಕಾಗಿದೆ. ನಾವು ಅನೇಕ ವಿಚಾರಗಳನ್ನು ನೋಡ್ತೀವಿ, ಅನೇಕ ವಿಚಾರಗಳನ್ನು ಬೇಡಾದ ವಿಚಾರಗಳನ್ನ ಬೇಕಂತ ನಾವು ಫಾರ್ವರ್ಡ್ ಮಾಡ್ತೀವಿ. ಆದ್ರೆ ಈ ಸಮಾಜದ ದೃಷ್ಟಿಯಿಂದ, ಸಮಾಜದ ಭವಿಷ್ಯದಿಂದ, ನಮ್ಮ ಸಮಾಜದಲ್ಲಿರ್ತಕ್ಕಂಥ ಮಕ್ಕಳ ಭವಿಷ್ಯ ಉದ್ಧಾರ ಆಗ್ಬೇಕು ಅನ್ನುವಂಥ ಉದ್ದೇಶದಿಂದ ಈ ಜಾತಿ ಜನವಾರ ಜನಗಣತಿ ಏನ್ ಬರ್ತದೆ, ನಾವೆಲ್ಲರೂ ಸಹ ಇದು ಕೈ ಜೋಡಿಸ್ಬೇಕಾಗಿರ್ತಕ್ಕಂಥದ್ದು. ಕೇವಲ ಹತ್ತು ಹದಿನೈದು ದಿನಗಳೇನಿದ್ದಾವೆ, ಆ ಹದಿನೈದು ದಿನಗಳಿಗೆ ಏನಾಗುತ್ತೆ ಅಂತ ಹೇಳಿ ನಮಗೆ ಟೀಚರ್ಗಳು ಕೊಡ್ತಾರೆ, ಒಬ್ರು ಇಬ್ರು ಬರ್ತಾರೆ, ಈ ಓಣಿ ಯಾವ ಓಣಿ ಅಂತ ಹೇಳ್ತಾರೆ ಬರ್ಕೊಂಡು ಹೋಗ್ಬಿಡ್ತಾರೆ, ಒಬ್ರು ಇಬ್ರು ಇಂಟರ್ವ್ಯೂ ಮಾಡ್ತಾರೆ, ಹೋಗ್ಬಿಡ್ತಾರೆ. ಅಲ್ಲಿಗೆ ನಮ್ಮ ಜನಗಣತಿ ಮುಗೀತು ಅಂತಕ್ಕಂಥದ್ದು ನಾವು ಇಟ್ಕೋಬಾರ್ದು. ಅವ್ರು ಕರ್ಕೊಂಡೋಗಿ ಅಧ್ಯಕ್ಷರಿದ್ದಾಗೆ ಮನೆ ಮನೆಗೆ ನಾವು ಕರ್ಕೊಂಡು ಹೋಗ್ಬೇಕು ಅವ್ರನ್ನ. ನಮ್ಮ ಮಾಹಿತಿಯನ್ನ ನಾವು ಕೊಡಬೇಕು, ನಮ್ಮ ಹಕ್ಕನ್ನ ನಾವು ಉಳಿಸ್ಕೊಳ್ಬೇಕಾದ್ರೆ ನಮ್ಮ ಒಂದು ಶ್ರಮ ಅನ್ನುವಂಥದ್ದು ಬೇಕಾಗುತ್ತೆ. ಈ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ಅನೇಕ ಹಿರಿಯರಿಗೆ ಸನ್ಮಾನ ಮಾಡಿರೋದು, ಅವರು ಸಾಧನೆ ಮಾಡಿರ್ತಕ್ಕಂಥದ್ದು, ಅವರ ಜೀವನದಲ್ಲಿ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ವಿ. ಇದೇ ರೀತಿಯಾಗಿ ನಮ್ಮ ಇವತ್ತಿನ ಭವಿಷ್ಯ ಏನ್ ನಾವು ಜಾತಿವಾರ ಜನಗಣತಿ ಮಾಡ್ತಾ ಇದೀವಿ, ಅದರಿಂದ ಸಮಾಜ ಗಟ್ಟಿ ಆಗುತ್ತೆ. ಸಮಾಜ ನಾವು ಇವತ್ತೇನು ನಾವು ಹಿಂದುಳಿದೀವಿ, ಆರ್ಥಿಕವಾಗಿ ಹಿಂದುಳಿದೀವಿ, ಸಾಮಾಜಿಕವಾಗಿ ಹಿಂದುಳಿದೀವಿ, ಔದ್ಯೋಗಿಕವಾಗಿ ಹಿಂದುಳಿದೀವಿ, ರಾಜಕೀಯವಾಗಿ ಹಿಂದುಳಿದೀವಿ ಅಂತ ನಾವ್ ಏನ್ ಅಂತೀವಲ್ಲ, ಆ ಮುಂದೆ ಬರ್ಲಿಕ್ಕೆ ಇದು ಜನಗಣತಿ ಅನ್ನುವಂಥದ್ದು ಅಡಿಪಾಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಇದರಲ್ಲಿ ನಾವು ಜಾಗೃತಿ ಆಗ್ಬೇಕಾಗಿದೆ. ಇದರಲ್ಲಿ ನಮ್ಮ ಚಿತ್ರಣವನ್ನ ಬದಲು ಮಾಡ್ಬೇಕಾದ್ರೆ ಮತ್ತೆ ಹತ್ತು ವರ್ಷ ಕಾಯ್ಬೇಕಾಗತ್ತೆ ನಾವು. ಅಲ್ಲಿವರೆಗೆ ನಾವು ಯಾರು ಇರ್ತೀವೋ ಯಾರೆಲ್ಲ ಗೊತ್ತಿಲ್ಲ. ಏನು ಬಂದಂತ ಅವಕಾಶ, ಎರಡನೇ ಅವಕಾಶ ನಮಗೆ ಸಿಕ್ಕಿದೆ. ಕಳೆದ ಒಂದು ಹತ್ತು ವರ್ಷಗಳಿಂದ ಸಿದ್ದರಾಮಯ್ಯ ಅವರು ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಇವತ್ತು ಅಧಿಕೃತವಾಗಿ ಒಪ್ಕೊಂಡಿಲ್ಲ ಅನೇಕ ಸರ್ಕಾರದವರು. ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರದವರೇ ಮುಂದೆ ನಿಂತ್ಕೊಂಡು ಮಾಡುವಂತ ಸಂದರ್ಭದೊಳಗೆ ನಮ್ಮನ್ನು ಜಾಗೃತಿಯನ್ನು ಮಾಡ್ತಕ್ಕಂತ ಒಂದು ಅವಕಾಶ ನಮಗೆ ಕೂಡಿ ಬಂದಿದೆ. ಹತ್ತು ವರ್ಷಗಳ ಹಿಂದೆ ಇಷ್ಟೊಂದು ದೃಶ್ಯ ಮಾಧ್ಯಮ ಪ್ರಚಲಿತವಾಗಿದ್ದಿಲ್ಲ, ವಾಟ್ಸಪ್ ಇದ್ದಿಲ್ಲ, ಬಹಳ ಕಮ್ಮಿಯಾಗಿತ್ತು. ಆದ್ರೆ ಇವತ್ತು ನಿಮ್ಮ ನಮ್ಮ ಮೊಬೈಲ್ ಸಹ ನಮ್ಮ ಒಂದು ನೇಕಾರ ಒಕ್ಕೂಟದಂದು ಸಹ ಒಂದು ಜಾತಿವಾರ ಒಂದು ಆ್ಯಪ್ ಅನ್ನು ಕೇವಲ ನಾಲ್ಕು ಅಂಕೆ ತುಂಬಿ ಒಂದು ಹತ್ತು ಜನದ ಒಂದು ಫಾರಂ ಒಳಗೆ ಫಾರ್ಮೇಟ್ ಇರುತ್ತೆ. ಅದನ್ನು ತಾವು ಫಾರ್ವರ್ಡ್ ಮಾಡೋದ್ರಿಂದ ಒಂದು ರೀತಿ ನಮ್ಮ ಸಮಾಜದ ಜನಗಣತಿಯೂ ಆಗುತ್ತೆ. ಇವತ್ತು ಅಧಿಕೃತವಾದಂತಹ ಏನು ರಾಜಕೀಯವಾಗಿ ಏನು ಅಧಿಕೃತವಾಗಿರ್ತಕ್ಕಂಥ ಜನಗಣತಿ ಮಾಡ್ತಾರೆ, ಅದರಲ್ಲೂ ಸಹ ನಾವು ಪಾಲ್ಗೊಳ್ಳೋದ್ರಿಂದ ನಮ್ಮ ಸ್ಥಿರತೆಯನ್ನ ಕಾಪಾಡಲಿಕ್ಕೆ, ನಮ್ಮ ಅಸ್ತಿತ್ವವನ್ನು ಕಾಪಾಡಲಿಕ್ಕೆ, ಪ್ರಜಾಪ್ರಭುತ್ವದಲ್ಲಿ ನಾವು ಇದ್ದೇವೆ ಅಂತ ತೋರಿಸ್ಲಿಕ್ಕೆ ಇದೊಂದು ಶಕ್ತಿ ಅನ್ನುವಂತ ನಾವು ಮಾಡಬೇಕಾದಂತದ್ದು ಕರ್ತವ್ಯ ನಮ್ಮೆಲ್ಲರ ಮೇಲೆ ಹೊಣೆ ಇದೆ. ಈ ದೇಶ ಒಳಗೆ ಹಾ. ಇದೇ ವಿಚಾರವನ್ನು ಇಟ್ಕೊಂಡು ಜಿಲ್ಲೆಯಿಂದ ಅಧ್ಯಕ್ಷರಾಗಿ ರಾಜ್ಯಾಧ್ಯಕ್ಷರು ಇವತ್ತಾಗಲೇ ಒಂದು ಆದೇಶ ನೀಡಿದ್ದಾರೆ. ಎಲ್ಲಾ ವಿಚಾರಗಳು ರಾಜ್ಯ ಮಟ್ಟದಲ್ಲಿ ಇವತ್ತು ಒಂದು ನಿಮಗೆಲ್ಲ ಮೊಬೈಲ್ ಅಲ್ಲಿ ಆಪ್ ಬಂದಿರಬೇಕು. ನಮ್ಮ ಸಮಸ್ತ ನೇಕಾರ ಒಕ್ಕೂಟದಿಂದ ಒಂದು ಆಪ್ ಮಾಡಿದ್ದಾರೆ. ಅದು ಮೊಬೈಲ್ ಅಲ್ಲಿ ಹಂಗೆ ತುಂಬಿ ಹಂಗೆ ಕಳಿಸ್ಬೇಕಾದಂತದ್ದು, ಅದು ಬಹಳ ಈಸಿ ಇದೆ. ಅಕಸ್ಮಾತ್ ಆಗಿ ನಮಗೆ ಅಕ್ಷರ ತುಂಬಲಿಕ್ಕೆ ಆಗದೇ ಇರ್ಬೋದು. ಕೆಲವರು ಇವತ್ತಿಗೂ ಸಹ ನಾವು ಕೀ ಪ್ಯಾಡ್ ಇಟ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಫಾರ್ಮೆಟ್ ಲೆಟರ್ ಕೂಡ ಕೊಟ್ಟಿದ್ದಾರೆ. ಆ ಫಾರಂ ಅನ್ನು ಫಿಲ್ಅಪ್ ಮಾಡಿ ಅಲ್ಲಿ ಕಳಿಸ್ಕೊಟ್ರೆ ಅದು ಒಂದು ರೀತಿ ಜನಗಣತಿ ಆಗ್ತಾ ಇದೆ. ಇದ್ರ ಜೊತೆ ಒಳಗೆ ನಮ್ಮ ಬಾಗಲಕೋಟೆ ಜಿಲ್ಲೆ ಅನ್ನುವಂಥದ್ದು ಇವತ್ತು ನೌಕರ ಸಂಘದವರು ಇದ್ದಾರೆ. ಆ ನೌಕರ ಸಂಘದವರು ಎಲ್ಲಾ ವಿಚಾರಗಳನ್ನ, ಯಾಕೆಂದ್ರೆ ಅನೇಕ ಟೀಚರ್ಗಳು ಇರ್ತಾರೆ, ನೌಕರದವರು ಮಾಹಿತಿ ಅನ್ನುವಂಥದ್ದು ಸರ್ಕಾರದವರಿಗೆ ಕೊಟ್ಟಿರ್ತಾರೆ. ಈ ದಶೆ ಒಳಗೆ ಸ್ವಲ್ಪ ಜಾಗೃತಿಯನ್ನು ವಹಿಸಿಕೊಂಡು ನಾವು ಮಾಡೋದ್ರಿಂದ ಹೆಚ್ಚಿನ ಅನುಕೂಲ ಆಗುತ್ತೆ. ಸಮಾಜದ ಮುಂದಿನ ಸ್ಥಿತಿಗತಿಯನ್ನ, ಚಿತ್ರಣವನ್ನು ಬದಲು ಮಾಡಲಿಕ್ಕೆ ನಮ್ಮ ಕೈಲಿದೆ, ಆ ಭವಿಷ್ಯವನ್ನು ರೂಪಿಸ್ಲಿಕ್ಕೆ ನಮ್ಮ ಕೈಲಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲಾ ನೌಕರ ಸಂಘದವರಾಗಿರ್ಬೋದು, ಕೊಪ್ಪಳ ಜಿಲ್ಲಾ ನೌಕರ ಸಂಘದವರಾಗಿರ್ಬೋದು, ಇದನ್ನ ಒಂದು ಸೀರಿಯಸ್ ಆಗಿ ನಾವು ತಗೊಂಡ್ರೆ, ಜವಾಬ್ದಾರಿತವಾಗಿ ನಾವು ತೆಗೆದುಕೊಂಡ್ರೆ ಖಂಡಿತವಾಗಿ ಇದು ಸಕ್ಸಸ್ ಆಗ್ಲಿಕ್ಕೆ ಕೆಲವೇ ಗಂಟೆಗಳಿದ್ದಾವೆ. ಯಾಕೆ?
ಇವತ್ತು ನಮ್ಮ ರಾಜ್ಯದಲ್ಲಿ ಹೊರತುಪಡಿಸಿ ಇವತ್ತು ನೀವು ನೋಡಿರ್ಬೇಕು, ಛತ್ತೀಸ್ಗಢದಲ್ಲಿ ಆಗ್ಲೇ ಜನಗಣತಿ ಮಾಡಿ ಮುಗಿಸಿದ್ದಾರೆ. ಅವ್ರು ವಾಟ್ಸಪ್ ಕೂಡ ಕಳಿಸಿದ್ದಾರೆ ನಮಗೆಲ್ಲ. ಇವತ್ತು ನಮ್ಮ ರಾಜ್ಯದಲ್ಲಿ ಇನ್ನು ನಾವು ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂಥದ್ದೊಂದು ಬೇಸರ ಇವತ್ತು ಬಹಳ ಕಾಡ್ತಾ ಇದೆ. ಅದಕ್ಕಾಗಿ ಇಲ್ಲಿರ್ತಕ್ಕಂಥ ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ತಾಯಂದಿರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಇಂಥ ಒಂದು ಅಭಿಯಾನದಲ್ಲಿ ನಾವೆಲ್ಲರೂ ಸಹ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋದ್ರಿಂದ ಸಮಾಜ ಮತ್ತಷ್ಟು ಗಟ್ಟಿಯನ್ನು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಕಾಲಮಲ್ಲಿಗೆ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ನೀವು ಏನು ಉದ್ಯೋಗ ಮಾಡ್ತೀರೋ, ನಿಮ್ಮ ಮನೆಯೊಳಗೆ ಎಷ್ಟು ಜನ ಇದ್ದಾರೆ, ಏನು ಎಜುಕೇಶನ್ ಇದೆ ಅನ್ನೋದನ್ನು ಪ್ರತಿಯೊಂದು ಸಹ ಕೊಟ್ಟಿದ್ದಾರೆ. ಆ ಆಪನ್ನು ಸಹ ತುಂಬಿ ಇದ್ರ ಜೊತೆಗೆ ಸರ್ಕಾರದವರು ಬರ್ತಕ್ಕಂಥ ಏನು ಟೀಚರ್ಗಳು ಬರ್ತಾರೆ, ಅವ್ರನ್ನ ಆ ಓಣಿ ಒಳಗೆ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನೌಕರ ಸಂಘದವ್ರು ಮಾಡ್ಬೇಕಲ್ಲ. ಅಲ್ಲಿರ್ತಕ್ಕಂಥ ವಾಲಂಟಿಯರ್ ಆಗಿರ್ಬೋದು, ಸಮಾಜದ ಹಿರಿಯರಾಗಿರ್ಬೋದು, ನಮ್ಮ ಮನೆ ಇಷ್ಟು ಮನೆ ಇದೆ ಅಂತ ಅಲ್ಲಿಗೆ ತೋರಿಸೋದು ಬೇಡ, ಪ್ರತಿಯೊಂದು ಮನೆ ಕರ್ಕೊಂಡೋಗಿ ಸಮಗ್ರವಾಗಿ ಜಾತಿ ಗಣತಿ ಮಾಡಿದ್ರೆ ಮಾತ್ರ ಸಮಾಜ ಸುಧಾರಣೆ ಮಾಡ್ಲಿಕ್ಕಾಗತ್ತೆ. ಯಾಕೆಂದ್ರೆ ಇವತ್ತು ನಮ್ಮ ದೇಶದಲ್ಲಿ ಒಂದು ಜಾತಿವಾರ ಜನಗಣತಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಕೊಟ್ಟಿರೋದು ಇದು ಎರಡನೇ ಸಲ ಮಾತ್ರ. ಫಸ್ಟ್ನೇ ಸಲ ಯಾವತ್ತೋ ಕೊಟ್ಟಿದ್ದಾರೆ, ಇವತ್ತು ಕೇಂದ್ರ ಸರ್ಕಾರ ಆಗಿದೆ. ಅದೇ ರೀತಿ ರಾಜ್ಯ ಸರ್ಕಾರದಲ್ಲಿ ಸಹ ಇವತ್ತು ನೂರು ಕೋಟಿ ಖರ್ಚು ಮಾಡಿದರೆ ಸಹ ಅದು ಹಂಗೆ ಪೆಂಡಿಂಗ್ ಅಲ್ಲಿ ಇದೆ, ಇನ್ನು ಹೊರಗೆ ಬಂದಿಲ್ಲ. ಹಾಗಾಗಿ ಇಂಥ ಲೋಪದೋಷಗಳು ಸರಿಪಡಿಸ್ಲಿಕ್ಕೆ ಮತ್ತೊಂದು ಅವಕಾಶ ನಮಗೆ ಸಿಕ್ಕಿದೆ. ಇದನ್ನು ಉಪಯೋಗಿಸ್ಕೊಳ್ಳೋಣ, ಇದನ್ನ ಚಿತ್ರಣವನ್ನ ಬದಲು ಮಾಡೋಣ. ಈ ಸಮಾಜವನ್ನ ಗಟ್ಟಿ ಮಾಡಬೇಕಾದ್ರೆ ಎಲ್ಲವೂ ಸಹ ನಮ್ಮ ನಮ್ಮ ಕೈಯಲ್ಲಿದೆ. ನಮ್ಮ ಕೈಯನ್ನು ನಾವು ಬಲಪಡಿಸ್ಕೊಳ್ಬೇಕಾದ್ರೆ ಹೇಗೆ ನಮ್ಮ ಡಾಕ್ಟರ್ ಬಂದ ಕಾಯಿಲೆ ಬಂದ ಡಾಕ್ಟರ್ ಹತ್ರ ಹೋಗ್ತೀವೋ ಹಾಗೆ ನಮ್ಮ ಒಂದು ಸಮಾಜಕ್ಕೆ ಕೇವಲ ಎರಡು ಲಕ್ಷ ಅಂತ ಸರ್ಕಾರದವರು ಏನ್ ನಿರ್ಮಾಣ ಮಾಡಿದ್ದಾರೆ ಅದು ಅಲ್ಲ ಅನ್ನುವಂಥದ್ದನ್ನ ಮುಂದೆ ಅದ್ರ ಮುಂದೆ ಎರಡು ಮೂರು ಸೊನ್ನೆ ಹೇಳ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು ಅಂದಾಗ ಮಾತ್ರ ಜಾಗೃತಿ ಮಾಡ್ಲಿಕ್ಕೆ ಆಗುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇನ್ನು ಅನೇಕ ಮಾತಾಡ್ಬೇಕಾದ್ರೂ ಸಹ ಸಮಯ ಸಾಕಷ್ಟಾಗಿದೆ. ಈಗಾಗಲೇ ಎಲ್ಲರಿಗೂ ಸಹ ಸನ್ಮಾನ ಆಗಿದ್ದಾರೆ. ನಿಜಕ್ಕೂ ಇಳಕಲ್ ನಗರದಲ್ಲಿ ಉತ್ತಮವಾದಂತ ಕೆಲಸ ಮಾಡಿದ್ದಾರೆ. ಉಳಕಲ್ ನಗರದ ಬಾಗಲಕೋಟೆ ಜಿಲ್ಲೆ ಆಗಿರ್ಬೋದು, ಸತೀಶ್ ಅವರಾಗಿರ್ಬೋದು, ನಮ್ಮ ಒಂದು ಆ, ನೌಕರ ಸಂಘದ ಅಧ್ಯಕ್ಷರಾದಂತ ಕುದುರಿ ಬಸವಣ್ಣವರಾಗಿರ್ಬೋದು, ಅವರಿರ್ತಕ್ಕಂಥ ಎಲ್ಲ ತಂಡದವರು ಸಹ ಮತ್ತು ಮಹಿಳಾ ಬಳಗದವರಾಗಿರ್ಬೋದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಇದೇ ರೀತಿಯಾಗಿ ಸಮಾಜವನ್ನ ಕಟ್ಟಲಿಕ್ಕೆ ಇಂಥ ಸಂಘಟನೆ ಅವಶ್ಯಕವಾಗಿ ಇದಾವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಪಕ್ಕದಲ್ಲಿ ಕೂತಂತ ರಾಜ್ಯ ಅಧ್ಯಕ್ಷರು ರವೀಂದ್ರ ಕಲಬುರಗಿ ನಿಮ್ಗೆ ಗೊತ್ತಿರ್ಬೋದು, ಚಿರಪರಿಚಿತರು ಉತ್ತರ ಕರ್ನಾಟಕದಲ್ಲಿ, ಬರೀ ಉತ್ತರ ಕರ್ನಾಟಕದಲ್ಲಿ ಇದ್ರು, ಈಗ ದಕ್ಷಿಣ ಕರ್ನಾಟಕದಲ್ಲಿ ಸಹ ಚಿರಪರಿಚಿತರಾಗಿದ್ದಾರೆ. ಅವರು ಈ ಅಧ್ಯಕ್ಷ ಸ್ಥಾನಕ್ಕೆ ಬಂದ ಮೇಲೆ ಇವತ್ತು ನಿನ್ನೆ ಬಂದಂತಲ್ಲ, ಸುಮಾರು ಕಳೆದ ಇಪ್ಪತ್ತು ವರ್ಷಗಳಿಂದ ಆ ರಾಜ್ಯ ಸಂಘದಲ್ಲಿ ಇದ್ದು ಸೆಕ್ರೆಟರಿ ಆಗಿ ಉಪಾಧ್ಯಕ್ಷರಾಗಿ ಇವತ್ತು ಅಧ್ಯಕ್ಷ ಸ್ಥಾನ ಮಾಡಿದ್ದಾರೆ. ಈ ಇಪ್ಪತ್ತು ವರ್ಷಗಳ ಸಾಧನೆ ಅವರು ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ಬೋದು. ಒಂದು ಸಹಕಾರಿ ಬ್ಯಾಂಕ್ ಮಾಡಿದ್ದಾರೆ, ಗಾಯತ್ರಿ ಪತ್ತಿನ ಸಹಕಾರಿ ಬ್ಯಾಂಕ್ ಆಗಿದ್ದಾರೆ ಮತ್ತು ಸಕ್ರಿಯವಾಗಿ ರಾಜಕೀಯದಲ್ಲಿ ಸಾಮಾಜಿಕವಾಗಿ ತಮ್ಮನ್ನು ತಾವು ಉಳಿಸ್ಕೊಂಡಿದ್ದಾರೆ. ಅವರ ಒಂದು ಇಚ್ಛೆ ಇದೆ, ಬಹಳ ವರ್ಷಗಳ ನಂತರ ಉತ್ತರ ಕರ್ನಾಟಕದಲ್ಲಿ ಸಮಾವೇಶ ಮಾಡಬೇಕು ಅನ್ನುವಂಥದ್ದು. ಅದು ನಾವು ಬರೇ ನಾವು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಅನ್ಕೊಂಡಿದ್ವಿ. ನಮ್ಮ ರಾಷ್ಟ್ರದ ಅಧ್ಯಕ್ಷರಾದ ಅರುಣ್ ನೋಡಿ ಅವರು ಬಂದು, ಇದು ರಾಷ್ಟ್ರಕ್ಕೆ ಮಾತ್ರ, ಜಿಲ್ಲೆಗೆ ಮಾತ್ರ ಸೀಮಿತ ಮಾಡಬೇಡಿ ಅಥವಾ ನಮ್ಮ ರಾಜ್ಯಕ್ಕೆ ಮಾತ್ರ ಮಾಡಬೇಡಿ, ರಾಷ್ಟ್ರದ ದೇವಾಂಗ ಸಭಾ ಮಾಡಿ ಅನ್ನುವಂಥ ಮಾತನ್ನು ಹೇಳಿದ್ರು. ಹಾಗಾಗಿ ರಾಷ್ಟ್ರದಲ್ಲಿರ್ತಕ್ಕಂಥ ದೇವಾಂಗದವ್ರನ್ನ ನಮ್ಮ ಬಾದಾಮಿ ಬನಶಂಕರಿ ಕರೆಸ್ಲಿಕ್ಕೆ ಏನ್ ಶಕ್ತಿ ತಾಯಿ ಕೊಟ್ಟಿದ್ದಾಳೆ, ಅದನ್ನ ಬರುವ ದಿನಮಾನಗಳಲ್ಲಿ ನಾವು ಹೇಳಿದಾಗೆ ಅಕ್ಟೋಬರ್ ಮೂವತ್ತನೇ ತಾರೀಕು ದಯಮಾಡಿ ನಿಮ್ಗೆ ಯಾರಾದ್ರೂ ಮದುವೆ ಇದ್ರೆ ಹಿಂದಿನ ದಿವಸ ಹೋಗಿ ಅಟೆಂಡ್ ಮಾಡಿ ಬನ್ನಿ, ಇಲ್ಲ ಮದುವೆ ಆದ್ಮೇಲೆ ಇನ್ನೊಂದು ದಿವಸ ಹೋಗಿ ಅಟೆಂಡ್ ಮಾಡಿ. ಆದ್ರೆ ಕಾರ್ಯಕ್ರಮಕ್ಕೆ ಇಪ್ಪತ್ತೊಂಬತ್ತು ಮೂವತ್ತು ಎಲ್ಲರೂ ಬರ್ಬೇಕೆಲ್ಲ. ಯಾಕೆಂದ್ರೆ ಜೀವನದಲ್ಲಿ ಒಂದು ಸಲ ನಾವು ಮಾಡಂತ ಕೆಲಸ ಮದುವೆ ನಾವು ಒಂದ್ಸಲ ಮಾಡ್ತೀವಿ, ಮದುವೆ ಆಮೇಲೆ ಹೋಗಿ ನಾವು ವಿಶ್ ಮಾಡಿ ಬರ್ಬೋದು. ಆದ್ರೆ ಬ- ಈ ಸಮಾವೇಶ ಮುಗಿದ ಮೇಲೆ ಯಾರನ್ನೂ ವಿಶ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಅವಕಾಶವನ್ನು ಯಾರು ಕಳ್ಕೋಬಾರದು. ಎಲ್ಲರೂ ಸಹ ತಾವು ಅಂತಂತ ಕಾರ್ಯಕ್ರಮಗಳಿದ್ರೆ ನವೆಂಬರ್ ಮೂವತ್ತು, ನವೆಂಬರ್ ಇಪ್ಪತ್ತೊಂಬತ್ತು, ಮೂವತ್ತು ಈಗಾಗಲೇ ಎಲ್ಲರಿಗೂ ಯಾರ್ದ ಅವ್ರು ಹೇಳ್ತಾರೆ ಅಧ್ಯಕ್ಷರು, ಯಾರ್ದಾದ್ರೂ ಮದುವೆಗಳಿದ್ರೆ ಇನ್ನೂ ಟೈಮ್ ಇದೆ, ಮುಂದಾಕ್ಬೋದಲ್ಲ. ಏಳನೇ ತಾರೀಕು ಖಾಲಿ ಇದೆ, ಡಿಸೆಂಬರ್ ಏಳನೇ ತಾರೀಕು ಬಹಳ ಒಳ್ಳೆ ಮುಹೂರ್ತ ಇದೆ, ಸಂಡೇ ಇದೆ, ಅವತ್ತು ಯಾರು ಬೇಕಾದ್ರೂ ಮದುವೆ ಮಾಡ್ಕೊಳ್ಳಿ, ಬೇಡ ನಂಗಿಲ್ಲ. ಹಾಗಾಗಿ ಈ ಮೂವತ್ತನೇ ತಾರೀಕು ಇಪ್ಪತ್ತೊಂಬತ್ತು ಎರಡು ದಿವಸ ಮಾತ್ರ ತಾವು ಎಲ್ಲ ಬಂದು ಸಮಾಜದ ಸಂಘಟನೆ ಒಂದು ರೀತಿ ಆದ್ರೆ ಅಲ್ಲಿವರೆಗೆ ನಮ್ಮ ಜಾತಿವಾರ ಜನಗಣತಿಯ ಒಂದು ಲೀಸ್ಟ್ ನಮ್ಮ ಕೈಗೆ ಸಿಗುತ್ತೆ. ನಮ್ಮ ಇಷ್ಟು ಜನಸಂಖ್ಯೆ ನಮ್ಮ ರಾಜ್ಯದಲ್ಲಿ ಇದೆ ಅಂತ ಒಂದು ಸಿ ಎಂ ಹತ್ರ ನಾವು ಮಾತಾಡ್ಲಿಕ್ಕೆ ಒಂದು ಹಕ್ಕನ್ನು ಪ್ರತಿಪಾದನೆ ಮಾಡ್ಲಿಕ್ಕೆ ನಮಗೆ ಅವಕಾಶ ಆಗುತ್ತೆ. ಈ ದೃಷ್ಟಿಯಿಂದ ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ಸ್ವಾರ್ಥಕ್ಕಾಗಿ ಹೇಳ್ತಾ ಇಲ್ಲ, ಸಮಾಜ ಬೆಳಗಬೇಕು, ಸಮಾಜ ಸಂಘಟನೆ ಆಗ್ಬೇಕು, ಸಮಾಜ ಉದ್ಧಾರ ಆಗ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ವಿನಃ ಅಲ್ಲಿ ನಾವು ಮಾಡ್ತಕ್ಕಂಥ ಕೆಲಸ ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ದೇವಾಂಗದವರನ್ನ ಒಂದು ಕಡೆ ಸೇರಿಸೋದಿದೆಯಲ್ಲ, ಬಹಳ ಕಷ್ಟದ ಕೆಲಸ. ಆಗ ಯಾಕೆಂದ್ರೆ ಈಗಾಗಲೇ ಹೇಳಿದೆ, ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗೆ ಇವತ್ತು ಎಲ್ಲರೂ ಸನ್ಮಾನ ಮಾಡಿದ್ರಲ್ಲ, ಊಟ ಮಾಡಿ ಖಾಲಿ ಆದ್ರು. ಗುರುಗಳು ಮೊದಲೇ ಬರ್ಬೇಕು, ಎಂಟು ಗಂಟೆಗೆ ಬರ್ಬೇಕಂತ ನಮ್ಮ ಅಧ್ಯಕ್ಷರು ಸತೀಶ್ ಸಪ್ಪರದವ್ರು ಹೇಳಿದ್ರು. ನಮ್ಮ ಮನೆಗೆ ಟಿಫನ್ ಬನ್ನಿ ಎಂಟು ಗಂಟೆಗೆ ಅಂತ ಹೇಳಿದ್ರು. ನಾವು ಏಳುವರೆಗೆ ಬಿಟ್ರು ಮಠವನ್ನು. ಆದ್ರೆ ಅಡ್ಡದಲ್ಲಿ ಏನೇನೋ ತರಪಾಯ್ತು. ನಾವು ಅಲ್ಲಿಂದ ಪಾದಯಾತ್ರೆ ಇಲ್ಲಿಗೆ ಬಂದು ಕಾರ್ಯಕ್ರಮ ಮುಗಿಸಿ ಎಲ್ಲ ಹೋದ್ಮೇಲೆ ಸಹ ಇವತ್ತು ನಮ್ಮ ಸಂಸ್ಥೆ ನಾವೆಲ್ಲದರೂ ಸಹ ಚುರುಕಾಗಿರ್ಬೇಕು. ಬುದ್ಧಿಯಲ್ಲಿ ಮಾತ್ರ ಚುರುಕಲ್ಲ, ಸಮಾಜವನ್ನ ಕಟ್ಟೋದ್ರಲ್ಲಿ ಸಹ ನಾವು ಚುರುಕನ್ನ ಇಟ್ಕೊಂಡಾಗ ಮಾತ್ರ ಸಮಾಜ ಮುಂದುವರಿಲಿಕ್ಕಾಗುತ್ತೆ. ಈ ದಿಶೆಯೊಳಗೆ ತಾವೆಲ್ಲ ರೀತಿಯ ಚಿಂತನೆ ಮಾಡಿ ಮುಂದಿನ ಸಮಾವೇಶ ಆಗಿರ್ಬೋದು, ಮುಂದಿನ ಸಮಾಜದ ಸಂಘಟನೆ ಆಗಿರ್ಬೋದು, ನಿಮ್ಮೆಲ್ಲರ ಹಕ್ಕು, ನಿಮ್ಮೆಲ್ಲರ ಒತ್ತಾಯ ನಿಮ್ಮ ಕೈಲಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಜಾತಿವಾದ ಜನಗಣತಿಯನ್ನ ಒಂದು ಅಭಿಮಾನ ಅನ್ನುವಂಥದ್ದು ತಗೊಂಡು ಇದನ್ನ ಆದಷ್ಟು ಶೀಘ್ರವಾಗಿ ಮಾಡಿ ಕಳಿಸಿದ್ರೆ ಬಹಳ ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ಸಹ ತಮ್ಮೆಲ್ಲರಿಗೂ ಸಹ ಆ ತಾಯಿ ಬನಶಂಕರಿ ದೇವಿ ಆಯುರ ಆರೋಗ್ಯ ಭಾಗ್ಯವನ್ನ ಕೊಡ್ಲಿ, ಶಕ್ತಿ ಸಾಮರ್ಥ್ಯವನ್ನ ಕೊಡ್ಲಿ ಅಂತೇಳಿ ತುಂಬುರಿಂದ ಹಾರೈಸುತ್ತ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ಜೈ ದೇವಾಂಗ.